ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಡಿಯೋ ಅಂತಂತೀರೇನ್ರಿ? ಇವತ್ತು ನೋಡ್ರಿ, ನಾನು ಆಷಾಢ ಮಾಸದೊಳಗೆ ಮಾಡುವ ಲಕ್ಷ್ಮೀ ಪೂಜಾ ಬಗ್ಗೆ ಹೇಳಲಿಕತ್ತೀನಿ ರೀ. ಮತ್ತು ನನಗೆ ಗೊತ್ತಿದ್ದಷ್ಟು ಪದ್ಧತಿ ಪ್ರಕಾರ ಹೇಳಲಿಕತ್ತೀನಿ. ಮತ್ತು ಅದು ಅಲ್ಲದೆ ಇನ್ನೊಂದು ಯಾವುದೇ ಪೂಜೆ ಪುನಸ್ಕಾರ ಹೇಳಬೇಕಾದ್ರೆ ನನಗೆ ಒಳ್ಳೇದಾಗಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ರೀ. ಹಂಗೆ ಶ್ರಾವಣ ಮಾಸದೊಳಗೆ ನಾವು ಲಕ್ಷ್ಮೀ ಪೂಜೆಯನ್ನು ಎಷ್ಟು ಭಕ್ತಿ ಮತ್ತು ವಿಜೃಂಭಣೆಯಿಂದ ಮಾಡ್ತೀವಿ, ಇದನ್ನು ಕೂಡ ಹಂಗೆ ರೀ. ಬಟ್ ಶ್ರಾವಣ ಮಾಸದೊಳಗೆ ಸೀರೆ ಎಲ್ಲ ಒಂದು ಸ್ವಲ್ಪ ಅಲಂಕಾರ ಜಾಸ್ತಿ ಮಾಡ್ತೀವಿ. ಇದನ್ನೇನದ ಅಷ್ಟು ಅಲಂಕಾರ ಅದಕ್ಕಿಂತ ಭಕ್ತಿ ಮತ್ತು ಶ್ರದ್ಧಾ ಭಕ್ತಿಯಿಂದ ಮಾಡೋದು ಭಾಳ ಶ್ರೇಷ್ಠ ರೀ. ಮತ್ತು ಇದಕ್ಕೇನದ ರಂಗೋಲಿ, ನಾ ಅಂತೂ ಇಷ್ಟು ರಂಗೋಲಿ ಹಾಕಿರ್ತೀನಿ, ನಾ ಯಾವ್ಯಾವ ರಂಗೋಲಿ ಹಾಕಿರ್ತೀನಿ ಅದನ್ನು ಹೇಳಲಿಕತ್ತೀನಿ. ಇವೆರಡೂ ಹಾಕಿದ್ರೆ ಭಾಳ ಚಲೋ ರೀ, ಅಷ್ಟು ಮಹತ್ವನೇ ಅದ. ಅಂದ್ರೆ ಲಕ್ಷ್ಮೀ ಪೂಜೆ ಅಂದ್ರೆ ಬರೀ ಲಕ್ಷ್ಮೀ ಪೂಜೆ ಮಾಡಬಾರ್ದ್ರಿ, ಲಕ್ಷ್ಮೀನಾರಾಯಣನ ಇಬ್ಬರದೂ ಪೂಜೆ ಆಗಬೇಕು. ಅದಕ್ಕೆ ರಂಗೋಲಿ ಮೂಲಕನೇ ಲಕ್ಷ್ಮೀನಾರಾಯಣನ ಕರ್ಕೊಂಡು ನಾವು ಪೂಜೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ಮತ್ತು ಯಾವುದೇ ಪೂಜೆ ಮಾಡಿದ್ರು ಕೆಲವೊಂದು ಪೂಜೆಗಳು ಸಂಕಲ್ಪಪೂರ್ವಕವಾಗಿ ಮಾಡಿದ್ರೆ ಭಾಳ ಜಲ್ದಿ ಫಲ ಸಿಗ್ತಾವ್ರಿ. ಅದರ ಸಲುವಾಗಿ ಸಂಕಲ್ಪ ಮಾಡೋದು ಹೆಂಗಂತ ನೀವು ಯಾವಾಗಲೂ ಕೇಳ್ತಿರ್ತೀರಿ. ನಾ ಒಂದು 2-3 ವಿಡಿಯೋಸ್ದೊಳಗೆ ತೋರ್ಸೀನಿ, ಆದರೂ ಕೂಡ ಸಾಧ್ಯವಾದಷ್ಟು ನಾ ಇದ್ರೊಳಗೂ ಪ್ರಯತ್ನ ಮಾಡಿ ನಿಮಗೆ ಹೆಂಗೆ ಏನಂತ ಡಿಟೇಲ್ ಆಗಿನೇ ತೋರ್ಸೀನಿ. ಇಲ್ಲೇ ಇವೆರಡೂ ರಂಗೋಲಿ, ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ಹೃದಯ ರಂಗೋಲಿ ರೀ, ಸಾಕಷ್ಟು ಸರಿ ತೋರ್ಸಿನಿ. ಆದರೂ ಕೂಡ ಈ ಪೂಜಾ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಿಮಗೆ ಮತ್ತೆ ಒಬ್ಬೊಬ್ರು ರೆಗ್ಯುಲರ್ ಆಗಿ ಇವನ್ನ ಹಾಕ್ತಿರ್ತಾರ, ಒಬ್ಬೊಬ್ರು ಹಾಕಂಗಿಲ್ಲ. ನಾ ಅಂತೂ ಈಗ ರೆಗ್ಯುಲರ್ ಆಗಿ ಹಾಕ್ಲಿಕತ್ತೀನಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ಮತ್ತು ಇದನ್ನ ತೆಗೆದು ಈ ಪೂಜೆನ ಹೇಳಿದಾಗ ನಿಮ್ಗೆ ಲಕ್ಷ್ಯಕ್ಕೆ ಬಂದ್ಬಿಡ್ತದೆ. ಒಮ್ಮೆ ಒಬ್ಬೊಬ್ರು ಹಾಕ್ಲಾರ್ದವ್ರಿಗೆ ಹಾ ಇವೆರಡು ಹಾಕೇ ಹಾಕ್ಬೇಕಲ್ಲ ಅಂತ ಹೇಳಿ ಅದ್ರ ಸಲುವಾಗಿ ಪೂರ್ಣ ಡಿಟೇಲ್ ಆಗಿ ತೋರಿಸ್ಲಿಕತ್ತೀನಿ ರೀ. ಈ ರಂಗೋಲಿಯನ್ನ ಹಾಕೊಂಡು ಕಲರ್ ಮಾಡ್ತಿದ್ರ ಮಾಡ್ರಿ, ಯಾಕಂದ್ರೆ ಯಾವ್ದೇ ರಂಗೋಲಿ ಹಾಕಿದ್ರ ಕಲರ್ ಏನು ಹಾಕ್ತಿವಲ್ರಿ ಅದಕ್ಕೂ ಅಷ್ಟು ಮಹತ್ವ ಅದ ರೀ. ಅಂದ್ರೆ ದೇವರನ್ನ ನಾವು ಕರೆದು ರಂಗೋಲಿ ಒಳಗ ಕೂಡಿಸಿದಷ್ಟೇ ಅದು ಫಲಾನು ಬರ್ತದ್ರಿ. ದೇವರು ಕೂಡ ಸಾಕ್ಷಾತ್ ಲಕ್ಷ್ಮೀನಾರಾಯಣ ಸನ್ನಿಧಾನನೂ ಇರ್ತದ್ರಿ. ಅಷ್ಟು ರಂಗೋಲಿ ಮಹತ್ವ ಅಂತೂ ಎಷ್ಟು ತಿಳ್ಕೊಂಡ್ರೂ ಕಡಿಮೆ ನೋಡ್ರಿ. ರಂಗೋಲಿ ಮಹತ್ವ ನಾನು ಕೂಡ ನಿಮ್ಮ ಜೊತೆ ನಾ ತಿಳ್ಕೊಂಡಂಗೆಲ್ಲ ಶೇರ್ ಮಾಡ್ಕೋತೇ ಇರ್ತೀನಿ ನಿಮಗೆ. ಮತ್ತು ರಂಗೋಲಿ ಮಹತ್ವನೂ ಭಾಳ ಅದ. ಇವೆರಡು ರಂಗೋಲಿ ಅಂತೂ ರೀ ಬಹಳ ಒಂದು ಚೇಂಜಸ್ ಅಂತಾರೆ ನೋಡ್ರಿ, ಒಂದು ಮನೆಗೆ ಚೇಂಜಸ್ ಅನ್ನ ಮಾಡುವಂಥ ರಂಗೋಲಿಗಳು ಅಂಥೇಳಿ. ಹಂಗೆ ಸಾಕಷ್ಟು ರಂಗೋಲಿಗಳವ. ಇವು ಎರಡನ್ನು ಏನದಲ್ಲ, ಯಾಕೆ ಇವನ್ ಎರಡೂನೇ ಹಾಕಬೇಕು ಅಂದ್ರೆ ಲಕ್ಷ್ಮೀನಾರಾಯಣ ಪೂಜೆ ಮಾಡ್ದಂಗೆ ಆಗ್ತದ. ಆಷಾಢ ಲಕ್ಷ್ಮೀ ಪೂಜಾನು ಬಹಳ ಶ್ರೇಷ್ಠವಾದ್ದು. ಈಗ ಶ್ರಾವಣ ಮಾಸದ ಲಕ್ಷ್ಮೀ ಪೂಜೆ ಮಾಡ್ತೀವಲ್ರಿ, ಹಂಗೇನೆ ಆಷಾಢ ಲಕ್ಷ್ಮೀ ಪೂಜಾ ಕೂಡ ಬಹಳ ಶ್ರೇಷ್ಠವಾದ್ದು. ಮತ್ತು ಇದು ಆಷಾಢ ಮಾಸ ಯಾವಾಗ ಸ್ಟಾರ್ಟ್ ಆಗ್ತದ?
ಈಗ ನೋಡ್ರಿ, 5ನೇ ತಾರೀಕಿಗೆ ಮಣ್ಣೆತ್ತಿನ ಅಮಾವಾಸ್ಯೆ ಆಗ್ತದ, 6ನೇ ತಾರೀಕಿಂದ ಆಷಾಢ ಮಾಸ ಸ್ಟಾರ್ಟ್ ಆಗ್ತದ. ಇದೇನದ, ಮೊದಲನೇ ಶುಕ್ರವಾರ 12ನೇ ತಾರೀಕು, ಎರಡನೇ ಶುಕ್ರವಾರ 19, ಮತ್ತು ಮೂರನೇ ಶುಕ್ರವಾರ 26, ಮತ್ತು 4 ಪೂಜೆಗಳು ಅವರಿ. ನಾಲ್ಕನೇ ಶುಕ್ರವಾರ 2ನೇ ತಾರೀಕು ಆಗಸ್ಟ್ 2 ರೀ. ಅಂದ್ರೆ 4 ಶುಕ್ರವಾರ, 4 ಆಷಾಢ ಶುಕ್ರವಾರ ಸಿಗ್ತಾವ್ರಿ. ಮತ್ತು ಹಂಗೇನ್ರ ನಡು ಒಂದೊಂದು ಗ್ಯಾಪ್ ಆದ್ರೆ ಏನು ಮಾಡಬೇಕು ಅಂತ ಇರ್ತದ. ಅವಾಗ ಏನು ಮಾಡ್ರಿ, ಒಂದು ಮಂಗಳವಾರ ಕವರ್ ಮಾಡ್ಕೊಂಡ್ಬಿಡುದು ನೋಡ್ರಿ. ಒಟ್ಟು 4 ಪೂಜೆಗಳು ಆಗ್ಲೇಬೇಕ್ರಿ. ಈಗ ಮಿಡಲ್ ಏನ್ರಿ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಬರ್ತಾವ, ಮಂತ್ಲಿ ಪೀರಿಯಡ್ಸು ಅದು ಇದು ಬಂದಿರ್ತಾವ. ಅಂಥ ಸಮಯದೊಳಗೆ ನಾವು ಗುರುವಾರ ಅಥವಾ ಮಂಗಳವಾರ ಒಂದು ದಿವಸ ಮಾಡಿಕೊಂಡು ಕವರ್ ಮಾಡ್ಕೊಂಡ್ಬಿಡೋದು. ಒಟ್ಟು ಟೋಟಲಿ ಈ ಆಷಾಢ ಲಕ್ಷ್ಮೀ ಪೂಜಾ ನಾವೇನು ಸಂಕಲ್ಪ ಮಾಡಿಕೊಂಡು ಹಿಡಿತೀವಲ್ರಿ ಸಂಕಲ್ಪ ಪೂರ್ವಕವಾಗಿ, ಅದಕ್ಕಿಂತ ಮುಂಚೆ ಆಚಮನನೂ ಮಾಡ್ಬೇಕ್ರಿ. ಅದಕ್ಕೆ ನಾನು ಹೆಂಗ ಅಂತ ಹೇಳಿ ತೋರ್ಸಿನ್ರಿ, ಅದನ್ನ ಮಾಡಿ ನೀವು ಕೂಡ ಆಚಮನ ಮಾಡಿ, ಗಣಪತಿ ಪೂಜೆ, ಆಮೇಲೆ ಸಂಕಲ್ಪ ಇಷ್ಟು ಮಾಡಿಕೊಂಡು ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳೋದು. ಮತ್ತು ಲಕ್ಷ್ಮೀ ಪೂಜೆ ಅಂತೂ ನಿಮಗೆ ಗುರ್ತೇ ಅದ, ತೋರಿಸ್ತೀನಿ ರೀ ನಾನು ಕೂಡ. ನೀವು ಮಾಡ್ರಿ, ಭಕ್ತಿಪೂರ್ವಕವಾಗಿ ಮಾಡ್ರಿ, ಅದ್ರ ರಿಸಲ್ಟ್ ಅಂತೂ ಕಟ್ಟಿಟ್ಟ ಬುತ್ತಿರಿ. ಮತ್ತು ಎಷ್ಟೊಂದು ಮನಿ ಒಳಗಂತೂ ಎಷ್ಟು ಶಾಂತತೆ, ಎಲ್ಲಾನೇ ಪಾಸಿಟಿವ್ನೆಸ್ ಇರ್ತದ. ನನಗಿದು ಅನಿಸಿದ್ದನ್ನು ನನಗೆ ನಾ ಇಯರ್ಲಿ ಮಾಡ್ಕೋತ ಬಂದೀನಿ ರೀ ಎಷ್ಟೋ ವರ್ಷದಿಂದ, ಅದನ್ನು ನಿಮಗೆ ಶೇರ್ ಮಾಡ್ಕೊಳಗತ್ತೀನಿ. ನಾನು ಲಾಸ್ಟ್ ಇಯರ್ ಎಲ್ಲ ನಿಮಗೆ ತೋರಿಸಿದ್ದೀರಿ ನನ್ನ ವಿಡಿಯೋಸ್ ಒಳಗೆ. ನಾನು ಹೆಂಗೆ ತೋರಿಸಿದ್ದೆ ಅಂತಂದ್ರೆ, ನಾನು ಆಷಾಢ ಮೊದಲನೇ ವಾರದ ಪೂಜಾ ಲಕ್ಷ್ಮೀ ಪೂಜಾ, ಎರಡನೇ ವಾರದ ಪೂಜಾ ಅಂತ ಹಿಂಗೆ ನಾನು ಪೂಜೆ ಮಾಡಿದ್ದೆ ಆಲ್ಮೋಸ್ಟ್ ತೋರಿಸಿರ್ತೀನಿ. ಮತ್ತು ಇದಕ್ಕೆ ನೈವೇದ್ಯ ಏನು ಮಾಡಬೇಕು ಅಂತ ಹೇಳಿ ಕೇಳ್ತೀರಿ. ಪಾಯಸ ರೀ, ಲಕ್ಷ್ಮೀ ದೇವಿಗೆ ಏನ ಯಾವಾಗ ನೈವೇದ್ಯ ಮಾಡ್ರಿ, ಯಾವ್ದ ಲಕ್ಷ್ಮಿಗೆ ರೀ, ಲಕ್ಷ್ಮೀ ದೇವಿಗೆ ಇಷ್ಟವಾದ್ದು ಚಿತ್ರಾನ್ನ, ಒಂದು ಅಪೂಪ ಪಾಯಸ. ಅಪೂಪ ಪಾಯಸ ಅಂದ್ರೆ ನೀವು ಹೆಸರುಬೇಳೆ ಪಾಯಸ ಮಾಡ್ಬೋದು. ಬರೀ ಹೆಸರುಬೇಳೆ ಮಾಡಬಾರ್ದ್ರಿ, ಅಕ್ಕಿ ಹೆಸರುಬೇಳೆ ಮಿಕ್ಸ್ ಮಾಡಿ ಹೆಸರುಬೇಳೆ ಪಾಯಸ ಆಗ್ಬೋದು, ಅಕ್ಕಿ ಪಾಯಸ ಆಗ್ಬೋದು, ಯಾವುದೋ ಪಾಯಸ ರೀ. ಆಮೇಲೆ ಶಾವಿಗೆ ಪಾಯಸ, ಯಾವುದು ಬೇಕಾದ್ದು ಪಾಯಸ. ಮತ್ತು ಅದರ ಜೊತೆಗೆ ಚಿತ್ರಾನ್ನನೂ ಇರ್ಲಿಕ್ಕೆ ಬೇಕ್ರಿ. ಇದು ಬಹಳ ಲಕ್ಷ್ಮೀದೇವಿ ಮತ್ತು ಲಕ್ಷ್ಮೀನಾರಾಯಣರಿಗೆ ಇಷ್ಟವಾದ ನೈವೇದ್ಯ ರೀ. ಮತ್ತು ಅಷ್ಟಾದ ಕೂಡಲೇ ನೀವು ಇನ್ನೂ ಒಂದು ಪ್ರಶ್ನೆ ನಿಮ್ಮ ಹತ್ರ ಇರ್ತದೆ. ಶುಕ್ರವಾರ ಪೂಜೆ ಆಗ್ತದೆ, ಶನಿವಾರ ದಿವಸ ನಾವು ಪೂಜೆಯನ್ನು ಯಥಾವತ್ತಾಗಿ ನೀವು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿದಾಗ ಶ್ರಾವಣ ಮಾಸನಾಗೆಲ್ಲ ಹೆಂಗೆ ಲಕ್ಷ್ಮೀ ದೇವಿದ ಇದನ್ನೆಲ್ಲ ಹೆಂಗೆ ತೆಗಿತಿರಲ್ಲ ಹಾಗೇನೆ ಇರ್ತದ್ರಿ. ಇದ್ರೊಳಗೆ ಏನು ಸ್ಪೆಷಲ್ ಅಂತಿರಂಗಿಲ್ಲ. ಆದ್ರೆ ನಾವು ಹೂಗಳನ್ನು ಇವನ್ನೆಲ್ಲ ತೆಗಿಯೋ ಹೊತ್ನ್ಯಾಗ ಶುಕ್ರವಾರ ಪೂಜೆ ಮಾಡಿರ್ತೀವಿ, ಶನಿವಾರ ದಿವಸ ದೇವಿಗೆ ಏರಿಸಿದ ಹೂಗಳನ್ನೆಲ್ಲ ತೆಗೆಯುವಾಗ ಒಮ್ಮೆ ತೆಗೆದು ಕೆಳಗಡೆ ನೆಲಕ್ಕೆ ಮುಟ್ಟಿಸ್ಬಾರ್ದ್ರಿ. ಅವನ್ನ ಕಣ್ಣಿಗೆ ಒತ್ತುಕೊಂಡು ಸ್ಮೆಲ್ ನೋಡ್ಬೇಕ್ರಿ, ಮೂಗಿಗೆ ತೋರಿಸಿ ಆಮೇಲೆ ನಮ್ಮ ತಲೆಗೆ ಹಚ್ಕೊಂಡು ನಾವು ಹಾಕ್ಕೊಂಡು 1-2 ನಿಮಿಷ ಹಾಕ್ಕೊಂಡು ತೆಗಿಬೇಕ್ರಿ. ಇದು ಸರಿಯಾದ ಪದ್ಧತಿ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ನನಗೂ ಒಬ್ರು ಹಿರಿಯರು ಹೇಳಿದ್ದು, ಹಾಗಾಗಿ ನಾನು ಕೂಡ ಹಂಗೆ ಮಾಡ್ತೀನಿ ರೀ. ಅದಕ್ಕೆ ನೋಡ್ರಿ, ನಾ ಒಂದು ಹಾಡ ಹಾಡಿದ್ದೆ, ನಿಮ್ಗೆ ಗುರ್ತದ ಏನ್ರಿ? ಅದರೊಳಗೆ ಇದೆಲ್ಲ ಬರ್ತದ್ರಿ, ಅಷ್ಟು ಮೀನಿಂಗ್ಫುಲ್ ಆಗ್ಯದ್ರಿ. ಇವೇ ರೀ ಸಣ್ಣ ಸಣ್ಣ ವಿಷಯದೊಳಗೆ ತಿಳ್ಕೊಳ್ಳೋದು ಬಹಳ ಇರ್ತಾರೆ, ದೊಡ್ಡ ದೊಡ್ಡ ವಿಷಯಗಳು ಅಡಗಿರ್ತಾವ್ರಿ. ಅದು ಹರಿ ಹರಿ ಗೋವಿಂದ ರಂಗಯ್ಯ, ಹರಿ ಹರಿ ಗೋವಿಂದ, ಹರಿನೈರ್ಮಾಲ್ಯವನೊಲ್ಲದ ಮೂಗು, ಉಂಡು ಮೂಲಂಗಿಯ ನೊಲ್ಲದ ತೇಗು. ಹಿಂಗ್ರಿ. ಅಂದ್ರೆ ಮೂಲಂಗಿ ಆರೋಗ್ಯಕ್ಕೆ ಬಹಳ ಒಳ್ಳೇದು, ಮತ್ತು ಟೇಸ್ಟು ಕೂಡ ಹಂಗೆ ಇರ್ತದ. ಎಷ್ಟು ಟೇಸ್ಟ್ ಇರ್ತದ. ಹುಳಿ ಮಾಡಿದ್ರಂತೂ ಮೂಲಂಗಿ ಹುಳಿ ಬಹಳ ಟೇಸ್ಟ್ ಆಗ್ತದ್ರಿ. ಬಟ್ ತೇಗು ಹೆಂಗೆ ಬರ್ತಾವ್ರಿ, ಅದು ಬೇಡವಾದ್ದು. ಹಾಗೇನೆ ನಮ್ಮ ಮೂಗು, ನಾವು ದೇವ್ರಿಗೇನು ಹೂವು ಎಲ್ಲ ಏರ್ಸಿರ್ತೀವಲ್ರಿ, ನೆಕ್ಸ್ಟ್ ಡೇ ನೈರ್ಮಾಲ್ಯವನ್ನು ಅದನ್ನು ತೆಗೆದದ್ದು ಅದರದ್ದು ವಾಸನೆಯನ್ನು ನೋಡಲಿಲ್ಲ ಅಂದ್ರೆ ನಮ್ಮ ಮೂಗು ಹಂಗಿದ್ದಂಗೆ ಅಂತ ಒಂದು ಕವಿ ಬಹಳ ಚಂದ ವರ್ಣಿಸ್ಯಾರ, ಹೋಲಿಸ್ಯಾರ. ಅದು ಕರೆಕ್ಟೇ ಅದ ರೀ. ಈಗೇನದ ಆಚಮನ ಮಾಡೋಣ್ರಿ.
ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ಪದ್ಮ ದಾಮೋದರಾಯ ಸಂಕರ್ಷಣ ವಾಸುದೇವ ಅನಿರುದ್ಧಾನ ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನ ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ. ಈಗ ಸಂಕಲ್ಪ. ಕೈಯಲ್ಲಿ ಮಂತ್ರಾಕ್ಷತೆ ಮತ್ತು ಹೂವನ್ನು ತೆಗೆದುಕೊಂಡು ದೇವರನ್ನು ಪ್ರಾರ್ಥನೆ ಮಾಡಬೇಕು. ಶ್ರೀಮದ್ಭಗವತೋ ಮಹಾಪುರುಷಸ್ಯ ವಿಷ್ಣೋರಾಜ್ಞಯಾ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ವಿಷ್ಣುಪದೇ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರಿಯ ದಕ್ಷಿಣತೀರೆ ಶ್ರೀ ಶಾಲಿವಾಹನಶಕೆ 1946 ಬೌದ್ಧಾವತರೆ ರಾಮಕ್ಷೇತ್ರೆ ವರ್ತಮಾನೇನ ಕ್ರೋಧಿನಾಮ ಸಂವತ್ಸರೆ ಆಷಾಢಮಾಸೆ ಶುಕ್ಲಪಕ್ಷೆ ಶುಭತಿಥೌ ಶುಭವಾಸರೆ ಶುಭನಕ್ಷತ್ರೆ ಶುಭಯೋಗೆ ಶುಭಕರಣೆ ವಿಷ್ಣುಕರಣೆ ಸ್ಥಿತೆ ವರ್ತಮಾನೆ ಚಂದ್ರಸ್ಥಿತೆ ಶ್ರೀ ಸೂರ್ಯೆ ಸ್ಥಿತೆ ದೇವ ಗುರು ಶೇಷೇಷು ಗ್ರಹೇಷು ಯಥಾಯಥಂ ರಾಶಿಸ್ಥಾನಸ್ಥಿತೇಷು ಸಸ್ತು ಶುಭ ನಾಮಯೋಗೆ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ.
ಶುಭ ಪುಣ್ಯತಿಥೌ ಇವೆಲ್ಲ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಮಮ ಆತ್ಮನ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಸರ್ವೇಷಾನ, ನಿಮ್ಮ ಹೆಸರ, ಜನ್ಮನಾಮ, ರಾಶಿ ಮತ್ತು ಕುಟುಂಬದವರೆಲ್ಲ ಹೆಸರು ತೆಗೆದುಕೊಂಡು ಉಚ್ಚಾರ ಮಾಡಬೇಕು. ಸಹ ಕುಟುಂಬಾನ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ಅಭಯ ಆಯುರಾರೋಗ್ಯ ಪ್ರಾಪ್ತ್ಯರ್ಥಂ ಸಕಲ ಪೀಡಾ ಪರಿಹಾರಾರ್ಥ ಮನೋಪ್ಸಿತ ಸಕಲ ಮನೋರಥ ಸಿದ್ಧ್ಯರ್ಥಂ. ಇಲ್ಲಿ ನೀವು ಯಾವ ದೇವರ ಪೂಜೆ ಮಾಡ್ತಾ ಇದ್ದೀರಿ? ಸಿದ್ಧ್ಯರ್ಥಂ ಆಷಾಢ ಲಕ್ಷ್ಮೀ ದೇವತಾಭ್ಯೋ ನಮಃ ಪ್ರೀತ್ಯರ್ಥಂ ಯಥಾ ಜ್ಞಾನೇನ ಯಥಾ ಮಿಲಿತೋಪಚಾರ ದ್ರವ್ಯ ಜ್ಞಾನವಾಹನಾದಿ ಷೋಡೋಪಚಾರ ಪೂಜನ ಮಹಂತ ಕರಿಷ್ಯೆ. ಅಕ್ಕಿ ಕಾಳು ತೆಗೆದುಕೊಂಡು ನೀರು, ಏನು ನೀವು ಅಕ್ಕಿ ಕಾಳು ಮತ್ತು ಹೂವನ್ನು ತೆಗೆದುಕೊಂಡಿರಲ್ಲ, ಅದರ ನೀರನ್ನು ಹಾಕಿಕೊಂಡು ತಾಪಣದಲ್ಲಿ ಬಿಡಬೇಕು.
ಇಷ್ಟು ಆಚಮನ ಮತ್ತು ಸಂಕಲ್ಪ ಮಾಡಿದ್ಮೇಲ್ರಿ ಆ್ಯಸ್ ಯೂಶುವಲ್ ಆಗಿ ಮತ್ತು ಮೊದ್ಲಂತೂ ರಂಗೋಲಿ ಹಾಕೊಂಡೇ ಇರ್ತೀವ್ರಿ. ಹಿಂದಾಗಡೆ ಮಣಿ ಇಟ್ಟು ಮಣಿ ಮೇಲೆ ಪದ್ಮ, ಕಮಲ, ಪದ್ಮ ಬಹಳ ಶ್ರೇಷ್ಠ, ಹಿಂಗಾಗಿ ಪದ್ಮನೇ ಹಾಕ್ಬಿಡ್ರಿ. ಮತ್ತು ಈಸಿನೂ ಆಗ್ತದ, ಶ್ರೇಷ್ಠನೂ, ಮತ್ತು ಲಕ್ಷ್ಮೀ ದೇವಿ ಅದರೊಳಗೆ ವಾಸಸ್ಥಾನ ಇರ್ತಾಳ್ರಿ. ಹಿಂಗಾಗಿ ಪದ್ಮನೇ ಹಾಕೊಂಡ್ಬಿಡ್ರಿ. ಲಕ್ಷ್ಮೀ ಪಾದ ಮತ್ತು ದೀಪ ಹಚ್ಚಿಟ್ಟು ನೀವು ಪೂಜೆ ಮಾಡ್ರಿ. ನಮ್ಮ ಮನೆಯೊಳಗೆ ಲಕ್ಷ್ಮೀ ಫೋಟೋ ಎಂತಾದದ ಅಂತೇಳಿ ಒಂದ್ 2-3 ಸರಿ ಕಾಮೆಂಟ್ ಬಂದಿತ್ತು. ಹಿಂದೆ ನೋಡ್ರಿ ನಮ್ಮ ಮನ್ಯಾಗ ಲಕ್ಷ್ಮೀ ಫೋಟೋ. ಮತ್ತು ಬೇರೆ ಒಂದು ದೊಡ್ಡ ತಗೋಬೇಕಂತೀನಿ, ಆಗವಲ್ ತೆಗೆದ ಎಲ್ಲರ ದೇವಸ್ಥಾನಕ್ಕೆ ಹೋದಾಗ ತೊಗೊಂಡ್ ಬರ್ತೀನಿ ರೀ. ಮತ್ತು ಕೆಳಗೇನದ ಅರ್ಶಿಣಲೆ ಪದ್ಮ ಹಾಕೋರಿ. ನೀವು ಅದನ್ನ ಹಿತ್ತಾಳಿ, ತಾಮ್ರ, ಬೆಳ್ಳಿ ಯಾವುದಾದ್ರೂ ಪ್ಲೇಟ್ ಇಡ್ಬೋದ್ರಿ. ಅದ್ರ ತುಂಬ ಅಕ್ಕಿ ಹಾಕ್ರಿ. ಅದರ ಒಳಗೆ ಒಂದ್ 2 ರೂಪಾಯಿ ಕಾಯಿನು ಮತ್ತು ಮಕ್ಕಳಿದ್ದ ಅರ್ಶಿಣ ಬೇರು ಹಾಕ್ರಿ. ಅದ್ರ ತುಂಬೆ ಅಕ್ಕಿ ಇಟ್ಟು ನೀವು ಬೆಳ್ಳಿದೇ ತಮ್ಗೆ ಇಡ್ಬೇಕಂತ ಏನಿಲ್ಲ, ನಿಮ್ಮಲ್ಲಿ ಯಾವ್ದದ ಅದು. ಬಟ್ ಏನು ಸ್ಟೀಲಿಂದು ಇಂಥವೆಲ್ಲ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಹಿತ್ತಾಳೆ ಅಥವಾ ತಾಮ್ರ ಇಟ್ಟು ಅದರೊಳಗಿನದ ಅರಿಶಿನ, ಕುಂಕುಮ, ಬೆಟ್ಟಡಿಕ್ಕಿ ಮತ್ತು 1 ರೂಪಾಯಿ ಕಾಯಿನು, ಹೂವು ಹಾಕಿ ಮತ್ತು 5 ಎಲೆಗಳನ್ನು. ಒಮ್ಮೊಮ್ಮೆ ವಿಳೆದೆಲೆ ಸಿಕ್ಕಿರಂಗಿಲ್ರಿ, ಯಾವಾಗ ಏನು ಮಾಡ್ಬೇಕು ಅನ್ನೋ ಪ್ರಶ್ನೆ ಬಹಳ ಸರಿ ಆಗ್ತದ್ರಿ. ನನಗೂ ಕೂಡ ಹಂಗಾಗಿತ್ರಿ, ಆಗ್ತದ್ರಿ, ಆಗ್ತದನು ಸಾಕಷ್ಟು ಸರಿ. ಅವಾಗ ಏನು ಮಾಡೋದು, ದೇವ್ರಿಗೆ ಏನು ಏರಿಸ್ತಿರ್ತೀವಲ್ಲ, ಹೂವಿನ ಗಿಡಗಳು ಇರ್ತಾವಲ್ರಿ, ಆ ಎಲೆ ಇಟ್ಟರೂ ನಡೀತದ್ರಿ. ಮತ್ತು ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಬಹಳ ಜನ ಹಂಗ ಪೂಜೆ ಮಾಡ್ತೀರಿ, ಮಂಗಳಸೂತ್ರ ಹಾಕ್ಲಾರ್ದ ಒಟ್ಟ ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮಂಗಳಸೂತ್ರ ಬಂಗಾರದೇ ಹಾಕಬೇಕು, ಅದು ಹಾಕಬೇಕು ಅಂತ ಒಬ್ಬೊಬ್ರ ತಲೆಯಾಗಿರ್ತದೆ. ಅದರ ಸಲುವಾಗಿ ನೀವು ಇದೇನು ಅರ್ಶಿಣ ಬೇರೆ ಇರ್ತದೆ ನೋಡ್ರಿ, ಅರ್ಶಿಣ ಬೇರಿಗೆ ಮತ್ತು 5 ಎಳಿ ದಾರನ ತಗೊಂಡು ಕಟ್ಟಿನ ಹಾಕಿ ನೋಡ್ರಿ, ಈ ಥರ ಹಾಕ್ರಿ, ಹಿಂಗೆ ಪೂಜೆ ಮಾಡ್ರಿ. ಮತ್ತು ಇನ್ನೂ ಒಂದು, ಮತ್ತು ನಾವು ಸಂಕಲ್ಪ ಮಾಡಿದ ಕೂಡ ಗಣಪತಿ ಪೂಜೆ ಅಂತೂ ಮಾಡ್ಕೊಂಡಿರ್ತೀವಿ. ಗಣಪನ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಮತ್ತು ಏನೇ ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೂ ಗಣಪತಿ ಪೂಜೆ ಮಾಡೇನೆ ಸ್ಟಾರ್ಟ್ ಮಾಡೋದು. ನಾನಿಲ್ಲಿ ಗಣಪತಿ ಪೂಜೆನೂ ಮಾಡೀನಿ. ಮತ್ತು ಆಮೇಲೆ ಗಣಪತಿ ಪೂಜೆ ಆದಮೇಲೆ ಇನ್ನೊಂದು ಬೆಟ್ಟಡಕ್ಕೆ ಕುಂಕುಮಾರ್ಚನೆ ಮಾಡೋದು ಮರಿಬೇಡ್ರಿ. ಕುಂಕುಮಾರ್ಚನೆದ್ದು ಹಿಂದಕ್ಕೆ ಒಂದು ವಿಡಿಯೋ ಅದ ರೀ, ಆದ್ರೂ ನಾನು ಇದನ್ನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ ರೀ. ಕುಂಕುಮಾರ್ಚನೆ ಮಾಡೋದು ಅದ್ರದ್ದು ವಿಶೇಷತೆಯನ್ನು ನಿಮಗೆ ಹಾಕ್ತೀನಿ. ಮತ್ತು ನೈವೇದ್ಯಕ್ಕೆ ಹಾಲು ಸಕ್ಕರೆ ಇಡ್ರಿ, ಮಂಡಲ ಹಾಕಿ ಹಾಲು ಸಕ್ಕರೆ ಇಟ್ಟು ನೈವೇದ್ಯ ಮಾಡಿ. ಮತ್ತು ಆಮೇಲೆ ನೀವು ಪಾಯಸ ಇವೇನು ಮಾಡ್ತೀರಿ ಮಾಡಿರಿ. ಲಕ್ಷ್ಮೀ ದೇವಿಗೆ ಪಾಯಸ ಮತ್ತು ಚಿತ್ರಾನ್ನ ಇವೆರಡು ಮಾಡಿದ್ರು ಸಾಕು. ಬಹಳ ಶ್ರೇಷ್ಠವಾದ್ರಿ ಇದು, ನನಗೆ ಚಲೋ ರಿಸಲ್ಟ್ ಕೊಟ್ಟದ ಅಂತ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ನೀವು ಎಲ್ಲ ಹೇಳ್ತಿರ್ತೀರಿ, ನಾ ಪೂಜಾ ತೋರಿಸಿದ ತಕ್ಷಣ ಮೇಡಮ್ ನನಗೆ ಒಂಚೂರು ಅಡ್ವಾನ್ಸಾಗಿ ಹೇಳಿದ್ರೆ ನಾನು ಮಾಡ್ತಿದ್ದೆ ಅಂತೀರಿ. ಮತ್ತು ಇಷ್ಟೆಲ್ಲ ಪೂಜೆ ಮಾಡಿದ್ಮೇಲೆ ಉಡಿ ತುಂಬೇಕ್ರಿ. ಉಡಿ ತುಂಬಿ ನಾವು ಕೂಡ ಉಡಿ ತುಂಬ್ಕೋಬೇಕ್ರಿ. ಲಕ್ಷ್ಮಿಗೆ ಉಡಿ ತುಂಬಿದ ತಕ್ಷಣ ನಾವು ಕೂಡ ಒಂದು ಸ್ವಲ್ಪ ಉಡಿ ತುಂಬ್ಕೋಬೇಕ್ರಿ. ಅದರೊಳಗಿಂದ ಅಕ್ಕಿ ತೊಗೊಂಡು ನೋಡ್ರಿ, ವರ ಕೊಟ್ಲು ಲಕ್ಷ್ಮೀದೇವಿ. ನೋಡಿದ್ರಲ್ಲ, ಅಬ್ಸರ್ವ್ ಮಾಡಿದ್ರಿ ಅಂತ ಅನ್ಕೋತೀನಿ. ನೋಡ್ರಿ ಇಷ್ಟದ. ಮತ್ತೇನಾದರೂ ಕಮೆಂಟ್ಸ್ ಇದ್ದು ಅಂದ್ರೆ ಇವತ್ತು ಸಾಯಂಕಾಲ ಲೈವ್ ಬರ್ಲಿಕ್ಕೆ ಎಲ್ಲರೂ ಜಾಯಿನ್ ಆಗಿ ನಿಮ್ಮ ಏನೇನೋ ಕ್ವಶನ್ಸ್ ಕೇಳೋದು ಮರಿಬೇಡ್ರಿ. ಮತ್ತೇನಾದ್ರ ಹಂಗೆ ನಿಮಗೆ ಕ್ವಶನ್ಸ್ ಇದ್ದು ಅಂದ್ರೆ ಮತ್ತೊಂದು ವಿಡಿಯೋ ಮಾಡಿ ನಾ ಅಪ್ಲೋಡ್ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೊಂದು ಪ್ರಶ್ನೆ ಅದ ರೀ, ಉಡಿ ತುಂಬಲಿಕ್ಕೆ ಒಂದ ಒಂದು ಬ್ಲೌಸ್ ಪೀಸ್ ಒಟ್ಟ ತಗೋಬೇಡ್ರಿ ಅಂತ ಹೇಳಿನಿ. 2 ಬ್ಲೌಸ್ ಪೀಸ್ ತಗೋಬೇಕ್ರಿ. ಹಂಗೆ ಅಕ್ಕಿ, ಅಡಿಕೆ, ಅರಿಶಿನ ಬೇರು ಮತ್ತು ದಕ್ಷಿಣೆ ಇಷ್ಟದ ನೋಡ್ರಿ.